ಉತ್ತರ ಭಾರತದಲ್ಲಿ ಖ್ಯಾತಿ ಪಡೆದಿರುವ ಬಿಲ್ವ ಹಣ್ಣಿನ ಸಸಿಗಳನ್ನು ಉತ್ತರ ಕರ್ನಾಟಕದಲ್ಲೂ ಬೆಳೆಸುವ ಪ್ರಯತ್ನ ಕೆಲ ವರ್ಷಗಳಿಂದ ಆರಂಭವಾಗಿದ್ದು, ಬಿಲ್ವ ಹಣ್ಣಿನಿಂದ ಜ್ಯೂಸ್ ತಯಾರು ಮಾಡಲಾಗುತ್ತಿದೆ. ಬಿಲ್ವ ಹಣ್ಣಿನ ಜ್ಯೂಸ್ ಆರೋಗ್ಯಕ್ಕೆ ಉಪಯುಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಸಿಗಳಿಗೆ ಹೆಚ್ಚಿನ ಬೇಡಿಕೆ ಇದ್ದು, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಿಲ್ವ ಹಣ್ಣಿನ ಸಸಿಗಳ ಬಗ್ಗೆ ಜನರಲ್ಲಿ ಹೆಚ್ಚು ಜಾಗೃತಿ ಮೂಡಿಸಲು ಮುಂದಾಗಿದೆ. ಗುಜರಾತ್, ಉತ್ತರ ಪ್ರದೇಶ ಸೇರಿದಂತೆ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಬೆಳೆಯುತ್ತಿರುವ ಸುಧಾರಿತ ತಳಿಯ ಏಳೆಂಟು ಮಾದರಿಗಳನ್ನು ತರಿಸಿ ಅವುಗಳನ್ನು ಬೆಳೆಯುವ ಕೆಲಸ ಮಾಡಲಾಗುತ್ತಿದೆ. ಅದರಲ್ಲೂ ಎನ್ಬಿ ಏಳು, ಎನ್ಬಿ ಒಂಬತ್ತು, ಗೋಮಯಾಶಿ ಸೇರಿದಂತೆ ವಿವಿಧ ತಳಿಗಳು ಹೆಚ್ಚು ಜನಪ್ರಿಯತೆ ಪಡೆದಿವೆ. ದೂರದರ್ಶನದೊಂದಿಗೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಆನಂದ ಗುರುಪಾದಪ್ಪ ನಂಜಪ್ಪನವರ, ಉತ್ತರ ಕರ್ನಾಟಕದಲ್ಲಿ ಬಿಲ್ವ ಹಣ್ಣಿನ ಸಸಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯತೆ ಪಡೆಯುತ್ತಿದೆ. ಹೀಗಾಗಿ ಅವುಗಳ ಬಗ್ಗೆ ಈ ಭಾಗದ ಜನರಲ್ಲಿ ಮತ್ತಷ್ಟು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಗಿಡಗಳನ್ನು ತರುವಂಥ ಪ್ರಯತ್ನ ಮಾಡ ಇವತ್ತು ಮಾಡಲಾಗಿದೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ಸರಿಸುಮಾರು ಆ ಎಲ್ಲ ಗಿಡಗಳನ್ನು ಇಲ್ಲೇ ತರಿಸ್ಕೊಂಡಿದ್ವಿ ನಾವು. ಈ ಇಲ್ಲಿಂದ ಈ ಗಿಡಗಳು ಈಗ ಪ್ರತಿಯೊಬ್ಬ ರೈತರು ಯಾರು ಆಸಕ್ತಿ ರೈತರಿದ್ದಾರೆ ಅವರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಆಲೇ ಈಗ ಆಲ್ರೆಡಿ ಈಗ ಕೆಲವೊಬ್ರು ಯಾರು ಬುಕ್ ಮಾಡಿದ್ದಾರೆ ಅವರಿಗೆ ನಾವು ಗಿಡಗಳನ್ನ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಮೂರರಿಂದ ನಾಲ್ಕು
ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಆನಂದ್ ಮಾಸ್ತಿಹೊಳಿ, ಉತ್ತರ ಭಾರತದಲ್ಲಿ ಬಿಲ್ವ ಹಣ್ಣನ್ನು ಹೆಚ್ಚಾಗಿ ಜ್ಯೂಸ್ ಮಾಡಲು ಬಳಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ ಹೆಚ್ಚು ಜನಪ್ರಿಯತೆ ಪಡೆದಿರುವ ಏಳೆಂಟು ತಳಿಗಳ ಬಿಲ್ವ ಹಣ್ಣಿನ ಸಸಿಯನ್ನು ತಂದು ಬೆಳೆಸಲಾಗುತ್ತಿದೆ. ಕೆಲವು ಬಿಲ್ವ ಹಣ್ಣು ಒಂದೂವರೆ ಕೆಜಿಯಿಂದ ಏಳೆಂಟು ಕೆಜಿವರೆಗೂ ತೂಕ ಇರಲಿವೆ. ಇದರಿಂದ ಬೆಳೆಗಾರರಿಗೂ ಅನುಕೂಲವಾಗಲಿದೆ ಎಂದರು.
ಬೇಡಿಕೆ ಹೆಚ್ಚಾಗಿದೆ. ಹೀಗಾಗಿ ನಮ್ಮ ರೈತರು ಸಹ ಎಲ್ಲಿ ಸಮಸ್ಯಾತ್ಮಕ ಭೂಮಿ ಇದಾವಲ್ಲ, ತಮ್ಮದು ಅಚ್ಚುಕಟ್ಟು ಪ್ರದೇಶದಲ್ಲಿ ಸವಳು ಜವಳು ಭೂಮಿ, ಇಂಥ ಒಂದು ಬಿಲ್ಲ ಜ್ಯೂಸ್ಗಾಗಿ ಬೆಳೆಯುವಂಥ ಬಿಲ್ವ ಪತ್ರವನ್ನು ತಾವೆಲ್ಲ ಬೆಳೆದು ಅದರ ಉಪಯೋಗ ಪಡಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.